Welcome back to my channel Jaya Hegade Kannada YouTube channel. ನಾನು ಜಯ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ತಾವರೆ ಗಿಡ, ನಾನು ಆನ್ಲೈನಿಂದ ಬೀಜಗಳನ್ನು ತರಿಸಿ ಸಸಿ ಮಾಡೋದನ್ನು ಯಾವ ರೀತಿ ಮಾಡೋದು ಅಂತ ತೋರಿಸಿದ್ದೆ. ಅದನ್ನು ಇವತ್ತು ನಾನು ಟಬ್ಬೊಳಗೆ ಹಾಕೋದು ಹೇಗೆ, ನಾನು ಯಾವ ರೀತಿಯಿಂದ ನೆಡ್ತೀನಿ ಮತ್ತು ಮೂರು ವಿಧಾನದಲ್ಲಿ ತೋರಿಸಿದ್ದೀನಿ. ನೋಡಿ, ಇಷ್ಟೊಂದು ಸಸಿಗಳಾಗಿದೆ. ಈಗ ಚೆನ್ನಾಗಿ ಸಸಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ನಾವೀಗ ಅದನ್ನು ಮಣ್ಣಿಗೆ ಹಾಕದೆ ಹೋದರೆ ಅಷ್ಟು ಚೆನ್ನಾಗಿ ಬರಲ್ಲ. ಹಾಗಾಗಿ ನಾನು ಇದು ಕಮಲದ ಹೂಗಳು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಎಲ್ಲ ಸಸಿಗಳು. ಅದನ್ನು ನಾನೀಗ ಮಣ್ಣಿಗೆ ಹಾಕೋದು ಹೇಗೆ, ದೊಡ್ಡ ಟಬ್ಬೊಳಗೆ ನೆಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್. ನಿಮ್ಮ ಲೈಕ್ ನನಗೆ ಪ್ರೋತ್ಸಾಹ ಕೊಡುತ್ತೆ. ನೋಡಿ, ಎಷ್ಟೊಂದು ಬೇರುಗಳು ಬಂದಿದೆ. ನಾನು ಸಸಿಯನ್ನು ಹೇಗೆ ಮಾಡೋದು ಅಂತ ಒಂದು ವಿಡಿಯೋ ಹಾಕಿದ್ದೀನಿ ಆಲ್ರೆಡಿ. ಅದನ್ನು ಯಾರಾದರೂ ನೋಡಿಲ್ಲ ಅಂದರೆ ಎಂಡ್ ಕಾರ್ಡಲ್ಲಿ ಹಾಕ್ತೀನಿ ನೋಡಿ. ತುಂಬ ಚೆನ್ನಾಗಿ ಬಂದಿದೆ ಆನ್ಲೈನ್ ಸೀಡ್ಸು. ನಾನು ಮೀಶೋದಿಂದ ಸೀಡ್ಸನ್ನು ತರಿಸಿದ್ದೆ, ಆಲ್ರೆಡಿ ಅದ್ರ ಬಗ್ಗೆ ವಿಡಿಯೋ ಹಾಕಿದ್ದೀನಿ ನೋಡಿ. ನಾನಿಲ್ಲಿ ಸಸಿಗಳನ್ನು ನೆಡಲಿಕ್ಕೆ ಪೇಂಟ್ ಡಬ್ಬನ ತೊಗೊಂಡಿದ್ದೀನಿ. ಹಾಗೆ ಕುರಿ ಗೊಬ್ಬರ ಮತ್ತು ಒಂದು ಡಬ್ಬಕ್ಕೆ ಕುರಿ ಗೊಬ್ಬರ, ಒಂದು ಡಬ್ಬಕ್ಕೆ ಸಗಣಿ ಗೊಬ್ಬರ, ಹಾಗೆ ಅಂಟಂಟಾಗಿರುವಂಥ ಮಣ್ಣು. ಇದು ಹೊಳೆಯಲ್ಲೆಲ್ಲ ಸಿಗತ್ತಲ್ಲ ಆ ರೀತಿ ಕಲ್ಲು, ಮರಳಲ್ಲೆಲ್ಲ ಸಿಗತ್ತೆ ನೋಡಿ, ಆ ರೀತಿ ಕಲ್ಲನ್ನು ಕೂಡ ತಗೊಂಡಿದ್ದೀನಿ. ಇದು ನೋಡಿ, ಸಣ್ಣ ಸಣ್ಣದಾಗಿರುವಂಥ ಕಲ್ಲು. ನೀವು ಯಾವುದೇ ರೀತಿ ತಗೊಳ್ಳಿ, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಇದಕ್ಕೆ ಒಂದು ಬಾಕ್ಸಿಗೆ ಒಂದು ಡಬ್ಬಕ್ಕೆ ನಾನು ಕುರಿ ಗೊಬ್ಬರನ ಹಾಕ್ಕೊಂಡಿದ್ದೀನಿ, ಒಂದಕ್ಕೆ ಒಣಗಿರೋ ಸಗಣಿನ ಹಾಕ್ಕೊಂಡಿದ್ದೀನಿ. ಇಲ್ಲಿ ಸಸಿಗಳು ನಾನು ಚಿಕ್ಕ ಚಿಕ್ಕದಾಗಿರೋದ್ರಿಂದ ಸಣ್ಣ ಸಣ್ಣ ಡಬ್ಬನ ತೊಗೊಂಡಿದ್ದೀನಿ. ನಾವಿಲ್ಲಿ ಮಣ್ಣನ್ನು ಇಟ್ಕೊಂಡಿದ್ದೀವಲ್ಲ, ಈ ರೀತಿ ಡಬ್ಬನ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಅಗಲವಾಗಿ ಇರಬೇಕು, ಆ ರೀತಿ ಡಬ್ಬನ ತೊಗೋಬೋದು ದೊಡ್ಡ ಸೈಜ್ ಆಗಿದ್ದರೆ. ನೋಡಿ, ನಾನಿಲ್ಲಿ ಒಂದರಲ್ಲಿ ಕುರಿ ಗೊಬ್ಬರನ ಹಾಕ್ಕೊಂಡಿದ್ದೀನಿ. ಅರ್ಧದಷ್ಟು ಗೊಬ್ಬರನ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಗೊಬ್ಬರ ಜಾಸ್ತಿ ಹಾಕಿದ್ದ ಹಾಗೆ ಚೆನ್ನಾಗಿ ಬರುತ್ತೆ. ಇದು ನೋಡಿ ಅಂಟಂಟಾಗುವಂಥ ಮಣ್ಣು. ನೀವು ಕೆರೆ ಮಣ್ಣು ಅಥವಾ ಹೊಳೆ ಮಣ್ಣು, ಅರ್ಲರ್ಲ ಆಗಿರೋವಂಥ ಮಣ್ಣು, ಅಂದರೆ ಅಂಟಂಟಾಗಿರುವಂಥ ಮಣ್ಣಿದ್ರೆ ಅದನ್ನೇ ತಗೊಳ್ಳಿ, ಚೆನ್ನಾಗಿರುತ್ತೆ. ಇದಕ್ಕೆ ಕಲ್ಲು ಕಲ್ಲು ಅಂದರೆ ನಾವು ಗಿಡನೆಲ್ಲ ನೆಡ್ತೀವಲ್ಲ, ಮರಳು ಮಿಶ್ರಿತ ಮಣ್ಣು ಆದರೆ ಚೆನ್ನಾಗಿ ಬರಲ್ಲ, ಅಂಟಂಟಾಗಿರುವಂಥ ಮಣ್ಣೇ ಬೇಕಾಗತ್ತೆ. ನೋಡಿ, ಈ ರೀತಿ ಮಣ್ಣನ್ನು 0.75% ಹಾಕ್ಕೊಳ್ತೀನಿ. ನಾವು ಯಾವುದೇ ಬಾಕ್ಸನ್ನು ತೊಗೊಂಡ್ರು ಅದರಲ್ಲೇ 0.75% ಮಣ್ಣನ್ನು ಮೇಲಿಂದ ಹಾಕ್ಕೊಂಡು ನೀರನ್ನು ಹಾಕ್ಕೋಬೇಕು. ಸ್ವಲ್ಪ ಮಣ್ಣು ಒದ್ದೆ ಆಗಿದ್ದರೆ ನೆಡಲಿಕ್ಕೆ ಚೆನ್ನಾಗಿ ಬರುತ್ತೆ ಅಂತ. ನೋಡಿ, ಈ ರೀತಿ ಒದ್ದೆ ಮಾಡ್ಕೋಬೇಕು ಮಣ್ಣನ್ನು.
ನಾವು ದೊಡ್ಡ ಟಬ್ ಒಳಗೆ ಇವೆರಡನ್ನೂ ಹಾಕಿ ಇಡ್ಬೋದು. ಇದು ಚಿಕ್ಕ ಚಿಕ್ಕ ಸಸಿ ಆಗಿರೋದ್ರಿಂದ ದೊಡ್ಡ ಟಬ್ ಒಳಗಡೆ ಡೈರೆಕ್ಟಾಗಿ ನಾವು ಎರಡು ಸಸಿಗಳನ್ನು ಹಾಕೋಕೆ ಚೆನ್ನಾಗಿ ಬರಲ್ಲ. ಮತ್ತು ನಾವು ಈ ರೀತಿ ನೆಟ್ಟಾಗ ನಾವು ಅದನ್ನು ರೀಪಾಟಿಂಗ್ ಮಾಡಲಿಕ್ಕೆ ಚೆನ್ನಾಗಿರುತ್ತೆ. ಮತ್ತು ಒಂದೇ ದೊಡ್ಡ ಟಬ್ ಒಳಗಡೆ ಎರಡು ಗಿಡನ ಹಾಕಿದರೆ ಅದು ಚೆನ್ನಾಗಿ ಬರಲ್ಲ. ನೋಡಿ, ಇದು ಎಷ್ಟೊಂದು ಬೇರುಗಳು ಬಂದಿದೆ ನೋಡಿ. ಈ ರೀತಿ ನಾವು ಇದೇ ರೀತಿ ಚಿಕ್ಕ ಚಿಕ್ಕ ಟಬ್ ಒಳಗಡೆ 2 ಅಥವಾ 3 ಹಾಕಿ ಒಂದೇ ದೊಡ್ಡ ಟಬ್ ಒಳಗಡೆ ಹಾಕಿ ಇಡ್ಬೋದು, ಅದು ಚೆನ್ನಾಗಿರುತ್ತೆ. ನಾವು ರೀಪಾಟಿಂಗ್ ಮಾಡಬೇಕಾದ್ರೆ ಮತ್ತು ನೀರನ್ನು ಕ್ಲೀನ್ ಮಾಡಬೇಕಾದ್ರೆ ಈ ರೀತಿ ನೆಟ್ಟಾಗ ಚೆನ್ನಾಗಿ ಬರುತ್ತೆ. ನಾವು ಈ ರೀತಿಯ ಸೀಡ್ಸಿಂದ ಗಿಡಗಳನ್ನು ಮಾಡಿಕೊಂಡ್ರೆ ತುಂಬ ದಿನ ಹಿಡಿಯುತ್ತೆ ಅಂತ ಹೇಳ್ತಾರೆ. ಯಾವ ಕಲರ್ ಬರುತ್ತೆ ಅಂತಲೂ ಗೊತ್ತಿರಲ್ಲ. ನೋಡೋಣ ಎಷ್ಟು ದಿನ ಬೇಕಾಗತ್ತೆ ಅಂತ. ನಾನು ಆಲ್ರೆಡಿ ಈ ಸಸಿಗಳನ್ನು ಹಾಕಿ 1.5 ತಿಂಗಳಾಗಿದೆ. ನೋಡಿ, ಇದು ಕಮಲ ಆಗಿರೋದ್ರಿಂದ ನೋಡಿ ಉದ್ದುದ್ದ ಬೇರುಗಳ ಹಾಗೆ ಆಗತ್ತೆ ಇದು. ನೋಡಿ, ಉದ್ದುದ್ದಕ್ಕೆ ಬಂದಿದೆ. ಅದನ್ನು ನಾನು ಈ ರೀತಿ ನೆಡ್ತೀನಿ. ಇನ್ನೂ ಸ್ವಲ್ಪ ಅಗಲವಾದ ಪಾತ್ರೆನ ತಗೊಂಡ್ರೆ ನಾವು ನೆಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ ಇದಕ್ಕೆ. ಆದರೆ ನಾನು ಇನ್ನೊಂದು ಸ್ವಲ್ಪ ದೊಡ್ಡ ಆದಮೇಲೆ ಬೇರೆ ಅಗಲ ಪಾತ್ರೆಗೆ ಇದನ್ನು ಶಿಫ್ಟ್ ಮಾಡ್ತೀನಿ. ನೋಡಿ, ಮೇಲೆ ಆ ಕುಡಿ ಇರುತ್ತಲ್ಲ, ಅದು ಮಣ್ಣಲ್ಲಿ ಮುಳುಗಿರಬಾರ್ದು, ಆ ರೀತಿ ನಾವು ಅದನ್ನು ನೆಡಬೇಕು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಸಸಿಗಳು. ನೋಡಿ, ಮೇಲೆ ಕುಡಿ ಇರುತ್ತೆ, ಆ ಕುಡಿನ ನಾವು ಯಾವುದೇ ಕಾರಣಕ್ಕೂ ಮಣ್ಣು ಒಳಗಡೆ ಹಾಕಬಾರ್ದು. ಸ್ವಲ್ಪ ಮಣ್ಣೊಳಗೆ ಹಾಕಿದರೆ ಸಾಕು, ಬೇರನ್ನು ಮಾತ್ರ ನಾವು ಮಣ್ಣು ಒಳಗಡೆ ಹಾಕಿದರೆ ಸಾಕು. ನೋಡಿ, ಈ ರೀತಿ ಮಣ್ಣನ್ನು ಸ್ವಲ್ಪ ಅಂಟು ಮಾಡಿಕೊಂಡು ಈ ರೀತಿ ಅದನ್ನು ಮಣ್ಣೊಳಗಡೆ ಇಟ್ಟು ಮೇಲಿಂದ ಇಟ್ಟರೆ ಸಾಕಾಗತ್ತೆ. ತುಂಬ ಒಳಗಡೆ ನಾವು ಅದನ್ನು ಇಡೋ ಅವಶ್ಯಕತೆ ಇರಲ್ಲ. ಆ ಕುಡಿನ ನಾವು ಮೇಲ್ಗಡೆ ಇಡಬೇಕು. ನೋಡಿ, ಅಲ್ಲಿ ಕುಡಿ ಬರ್ತಾ ಇದೆ, ಅದನ್ನು ನಾವು ಮೇಲ್ಗಡೆ ಮಾಡಿ ಇಡಬೇಕು. ಸ್ವಲ್ಪ ಮಾತ್ರ ಮಣ್ಣನ್ನು ಮುಚ್ಚಿದರೆ ಸಾಕಾಗತ್ತೆ. ನೋಡಿ, ಅಲ್ಲಿ ಕುಡಿನ ಮೇಲ್ಗಡೆ ಇಟ್ಟಿದ್ದೀನಿ ನಾನು. ಅದೇ ರೀತಿ ನಾನು ಎಲ್ಲ ಸಸಿಗಳನ್ನು ನೆಡ್ತೀನಿ. ನೋಡಿ, ಇದು ಎರಡನ್ನು ನಾನು ಒಂದೇ ಟಬ್ ಒಳಗಡೆ ಮುಳಿಸಿಡ್ತೀನಿ. ನೋಡಿ, ಮೇಲ್ಗಡೆಯಿಂದ ಈ ರೀತಿ ಕಲ್ಲುಗಳನ್ನು ಹಾಕಿದರೆ ಆ ಮಣ್ಣು ಮೇಲೆ ಬರಲ್ಲ. ಮಣ್ಣು ನೋಡಿ ಈ ರೀತಿ ಹಾಕಿದರೆ ಚೆನ್ನಾಗಿರುತ್ತೆ, ಮಣ್ಣು ಕರಡಲ್ಲ ಅಂತ, ತಿಳಿಯಾಗಿರುತ್ತೆ ನೀರು ಅಂತ. ನೋಡಿ, ಈ ರೀತಿ ದೊಡ್ಡ ಟಬ್ ಒಳಗಡೆ ನಾನು ಇವೆರಡನ್ನು ಹಾಕ್ತೀನಿ. ನಾವು ಈಗ ಈ ರೀತಿ ದೊಡ್ಡ ಟಬ್ ಒಳಗಡೆ ಒಂದೇ ಸಸಿಗಳನ್ನು ಹಾಕ್ಬೋದು, ಮಣ್ಣನ್ನು ಅದರೊಳಗಡೆನೇ ಹಾಕಿ ಮಾಡಿದಾಗ. ಆದರೆ ಈ ರೀತಿ ಚಿಕ್ಕ ಚಿಕ್ಕ ಟಬ್ ಒಳಗಡೆ ಹಾಕಿದರೆ ನಾವು 2ರಿಂದ 3 ಇಡ್ಬೋದು. ಮತ್ತು ನಾವು ಈ ರೀತಿ ಇಟ್ಟಾಗ ಮಣ್ಣನ್ನು ನೀರನ್ನು ಕ್ಲೀನ್ ಮಾಡೋದು ತುಂಬ ಈಸಿ ಆಗತ್ತೆ ಅಂತ ಈ ರೀತಿ ಒಳಗಡೆ ಒಂದು ಟಬ್ ಒಳಗಡೆ ನೆಟ್ಟು ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗಲೇ ಇಲ್ಲಿ ನಾನು ಸ್ವಲ್ಪ ಅಗಲವಾದ ಪಾತ್ರೆನ ತೊಗೊಂಡಿದ್ದೀನಿ. ಇದರೊಳಗಡೆ ನೆಟ್ಟಾಗ ತುಂಬ ಚೆನ್ನಾಗಿ ಬರುತ್ತೆ. ನಾವು ಮತ್ತೆ ಒಂದು ವರ್ಷ ಆದಮೇಲೆ ಅದನ್ನು ಅಥವಾ 6 ತಿಂಗಳಿಗೆಲ್ಲ ಮಣ್ಣನ್ನು ಕ್ಲೀನ್ ಮಾಡಬೇಕಲ್ಲ, ಇಲ್ಲ ರೀಪಾಟಿಂಗ್ ಮಾಡಬೇಕಾದ್ರೆ ಇದು ತುಂಬ ಈಸಿ ಆಗುತ್ತೆ. ಇಲ್ಲಾಂದರೆ ತುಂಬ ಮಣ್ಣನ್ನು ನಾವು ಕೆಳಗಡೆ ಹಾಕ್ಕೊಂಡಿರ್ತೀವಿ, ಆಗ ಅದನ್ನು ಕ್ಲೀನ್ ಮಾಡೋದು ತುಂಬ ಕಷ್ಟ ಆಗಿಬಿಡತ್ತೆ. ಹಾಗಾಗಿ ಇದನ್ನು ಒಂದು ತೆಗೆದು ನಾವು ರಿಪೋರ್ಟಿಂಗ್ ಮಾಡಿದರೆ ಸಾಕಾಗತ್ತೆ ಆವಾಗ. ಹಾಗಾಗಿ ಈ ರೀತಿ ಇನ್ನೂ ಸ್ವಲ್ಪ ಅಗಲವಾದ ಟಬ್ಬನ್ನು ತೊಗೊಂಡ್ರೆ ಚೆನ್ನಾಗಿರುತ್ತೆ. ನಾನು ಇಲ್ಲಿ ಇರೋ ಪಾತ್ರೆಯಲ್ಲೇ ಹಾಕ್ಕೊಂಡಿದ್ದೀನಿ, ವೇಸ್ಟ್ ಪಾತ್ರೆಯಲ್ಲಿ. ಆದರೆ ಕೆಳಗಡೆ ಹೋಲಿರಬಾರ್ದು ಅದಕ್ಕೆ, ಆ ರೀತಿ ಇದರಲ್ಲಿ ಹಾಕ್ಕೋಬೋದು. ನೋಡಿ, ನಾವು ಈ ರೀತಿ ನೆಟ್ಟಾಗ ಒಂದು ಟಬ್ ಒಳಗಡೆ 2 ಅಥವಾ 3 ನೆಡ್ಬೋದು. ಇದು ಚಿಕ್ಕ ಚಿಕ್ಕ ಸಸಿಗಳಾಗಿರೋದ್ರಿಂದ ಈ ರೀತಿ ನಾವು ನೆಟ್ಕೋಬೋದು. ನೋಡಿ, ಈ ಮೇಲ್ಕಡೆ ಕುಡಿನ ನಾನು ಹಾಗೆ ಬಿಡ್ತೀನಿ, ಸರಿಯಾಗಿ ನೋಡ್ಕೊಳ್ಳಿ. ಅದನ್ನು ಮಣ್ಣೊಳಗಡೆ ಹಾಕ್ಕೊಂಡ್ರೆ ಅದು ಚಿಗುರು ಬರಲ್ಲ, ಕೊಳ್ತೋಗ್ಬಿಡತ್ತೆ. ಈ ರೀತಿ ನಾವು ನೆಟ್ಟು ಅದನ್ನು ನೀರೊಳಗಡೆ ಮುಳಿಸ್ತೀನಿ. ನೋಡಿ, ಇಲ್ಲೊಂದು ಮತ್ತೊಂದು ಟಬ್ ಒಳಗಡೆ, ಇದು ನಾನು ಸಿಮೆಂಟಿಂದ ಮಾಡಿರುವಂಥ ಟಬ್ಗಳು. ನೀವು ಯಾರಾದರೂ ನೋಡಿಲ್ಲ ಅಂದರೆ ನೋಡಿ, ನಾನು ಈ ರೀತಿ ಹೇಗೆ ಮಾಡೋದು ಅಂತ ಆಲ್ರೆಡಿ ವಿಡಿಯೋ ಮಾಡಿ ಹಾಕಿದ್ದೀನಿ. ಸಿಮೆಂಟ್ ಪಾಟ್ ಪ್ಲೇಲಿಸ್ಟಿಗೆ ಹೋದರೆ ಸಿಗತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ. ಈ ರೀತಿ ಕ್ಲೀನ್ ಮಾಡಬೇಕಾದ್ರೆ ತುಂಬ ಈಸಿ ಆಗುತ್ತೆ ಇದು. ಈಗ ನೋಡಿ, ನಾನಿಲ್ಲಿ ಕೆಳಗಡೆ ಗೊಬ್ಬರನ ಹಾಕ್ಕೊಂಡಿದ್ದೀನಿ. ಇದು ಡೈರೆಕ್ಟಾಗಿ ನಾವು ಒಂದು ಟಬ್ ಒಳಗಡೆ ಹಾಕೋದು. ಇದು ಕ್ಲೀನ್ ಮಾಡಬೇಕಾದ್ರೆ ತುಂಬ ಕಷ್ಟ ಆಗುತ್ತೆ. ನೀರನ್ನೆಲ್ಲ ತೆಕ್ಕೊಂಡು ಆಮೇಲೆ ಮಣ್ಣನ್ನು ರಿಪಾಟಿಂಗ್ ಮಾಡಬೇಕಾಗತ್ತೆ. ಹಾಗಾಗಿ ಇದು ಚಿಕ್ಕ ಪಾಟಲ್ಲಿ ಹಾಕ್ತಾಯಿದ್ದೀನಿ ನಾನಿಲ್ಲಿ. ನೋಡಿ, ಈ ರೀತಿ ಗೊಬ್ಬರನ ಹಾಕ್ಕೊಂಡು ಮೇಲ್ಗಡೆಯಿಂದ ಮಣ್ಣನ್ನು ಹಾಕಿ ಇದಕ್ಕೆ ನೀರು ಹಾಕ್ಕೊಳ್ತೀನಿ. ನೋಡಿ, ಈ ರೀತಿ ನಾವು ಡೈರೆಕ್ಟಾಗಿ ನೀರನ್ನು ಹಾಕಿದಾಗ ಮಣ್ಣೆಲ್ಲ ಕರಡು ಹೋಗಿಬಿಡತ್ತೆ. ನೋಡಿ, ಈ ರೀತಿ ಸ್ವಲ್ಪ ಆರಿದ ಮೇಲೆ ಇಲ್ಲಿ ನಾನು ಇದರೊಳಗಡೆ 3 ಸಸಿನೂ ಹಾಕ್ತೀನಿ. ಆಮೇಲೆ ರೀಪಾಟಿಂಗ್ ಮಾಡಬೇಕಾದ್ರೆ ಬೇರೆ ಟಬ್ ಒಳಗಡೆ ಹಾಕ್ತೀನಿ, ಯಾಕಂದರೆ ಈಗ ಟಬ್ಬು ಖಾಲಿ ಇಲ್ಲ. ನೋಡೋಣ ಯಾವ್ಯಾವ ಕಲರ್ ಬರುತ್ತೆ ಅಂತ. ಒಂದು ವರ್ಷ ಆದರೂ ಬೇಕಾಗ್ಬೋದು ಇದಕ್ಕೆ, ಗೊತ್ತಿಲ್ಲ ಎಷ್ಟು ದಿವಸ ಬೇಕಾಗತ್ತೆ ಅಂತ. ನೋಡಿ, ಈ ರೀತಿ ಇವು ಮೂರನ್ನು ನಾನು ಇದರಲ್ಲೇ ನೆಟ್ಬಿಡ್ತೀನಿ. ನೋಡಿ, ಆ ಕುಡಿನ ಮೇಲ್ಗಡೆ ಬರೋ ಹಾಗೆ ಇಡಬೇಕು. ಕುಡಿ ಯಾವುದೇ ಕಾರಣಕ್ಕೂ ಮಣ್ಣೊಳಗಡೆ ಹೋಗಬಾರ್ದು. ನೋಡಿ, ಈ ರೀತಿ ಸ್ವಲ್ಪ ಮುಚ್ಚಿದರೆ ಸಾಕಾಗತ್ತೆ. ಹಾಗೆ ಮಾಡಿ ನಾವು ಇದಕ್ಕೆ ನೀರನ್ನು ಹಾಕ್ಬೋದು. ತುಂಬ ನೀರನ್ನು ಹಾಕಿ ಇಡಬೇಕು. ಯಾವುದೇ ಕಾರಣಕ್ಕೂ ಸ್ವಲ್ಪ ಸ್ವಲ್ಪ ನೀರು ಹಾಕಿದರೆ ಆ ಕುಡಿಯೆಲ್ಲ ಸತ್ತೋಗ್ಬಿಡತ್ತೆ.
ನೋಡಿ, ಒಂದು ಪ್ಲಾಸ್ಟಿಕ್ ಅಥವಾ ಪೇಪರ್ನ ಹಾಕ್ಕೊಂಡು ನೀರನ್ನು ಹಾಕಿ, ಮಣ್ಣು ಕರಡು ಹೋಗಲ್ಲ, ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಪ್ಲಾಸ್ಟಿಕ್ಕನ್ನು ಹಾಕ್ಕೊಂಡು ನಾನು ನೀರನ್ನು ಹಾಕ್ತೀನಿ. ಅದನ್ನು ಫುಲ್ಲು ಮಾಡಬೇಕು. ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ. ನಾನು ಮೂರನ್ನು ಇದರೊಳಗಡೆ ನೆಡ್ತೀನಿ. ನೋಡಿ, ಮಾರನೇ ದಿನ ನೋಡಿ ಎಷ್ಟು ಚೆನ್ನಾಗಿ ಕುಡಿ ಬಂದಿದೆ ಅಂತ, ಎಲೆಗಳು ಬರ್ತಾ ಇದೆ. ಇದು ಇನ್ನೂ ಸ್ವಲ್ಪ ನಾನು ಇಟ್ಟಿರೋ ಟಬ್ಬೊಳಗೆ ಇನ್ನೂ ಸ್ವಲ್ಪ ಕೆಳಗಡೆ ಬರಬೇಕಾಗಿತ್ತು. ಆ ಕರಡಿಗೆ ಇನ್ನೂ ಕೆಳಗಡೆ ಇದ್ದರೆ ಚೆನ್ನಾಗಿರುತ್ತೆ. ನೋಡಿ, ಇದು ಸರಿಯಾಗಿದೆ. Thank you for watching. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.